ನವರಾತ್ರಿಯ ಎಂಟನೇ ದಿನವನ್ನ ಮಹಾಗೌರಿ ದೇವಿಗೆ ಸಮರ್ಪಿಸಲಾಗಿದೆ. ಪುರಾಣಗಳ ಪ್ರಕಾರ ಪರಮಶಕ್ತಿಯಾದ ಪಾರ್ವತಿ ದೇವಿ ಮಹಾ ತಪಸ್ಸು ಮಾಡಿದಾಗ ಆಕೆಯ ದೇಹ ಸಂಪೂರ್ಣ ಕಪ್ಪಾಗಿ ಬಿಟ್ಟಿತು. ನಂತರ ಗಂಗಾದೇವಿಯ ನೀರಿನಲ್ಲಿ ಸ್ನಾನ ಮಾಡಿದಾಗ ಆಕೆ ಹೊಳೆಯುವ ಶ್ವೇತವರ್ಣವನ್ನ ಪಡೆದಳು. ಆ ರೂಪವೇ ಮಹಾಗೌರಿ. ಆಕೆಯ ದೇಹವು ಹಾಲಿನಂತೆ ಹೊಳೆಯುತ್ತಿದ್ದು ಅತ್ಯಂತ ಶಾಂತ ಮತ್ತು ಸೌಂದರ್ಯಮಯ ಕರುಣೆಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆಕೆಯ ವಾಹನ ಎಮ್ಮೆ ವೃಷಭವಾಗಿತ್ತು. ಮಹಾಗೌರಿ ದೇವಿ ಚತುರ್ಭುಜಳಾಗಿದ್ದು ಒಂದು ಹಸ್ತದಲ್ಲಿ ತ್ರಿಶೂಲ, ಮತ್ತೊಂದು ಹಸ್ತದಲ್ಲಿ ಡಮರು, ಉಳಿದ ಎರಡು ಹಸ್ತಗಳಲ್ಲಿ ಅಭಯ ಮುದ್ರೆ ಮತ್ತು ವರಮುದ್ರೆ. ಭಕ್ತರು ಆಕೆಯ ಆರಾಧನೆ ಮಾಡಿದರೆ ಜೀವನದಲ್ಲಿನ ಪಾಪಗಳು, ಕಷ್ಟಗಳು ನಿವಾರಣೆಯಾಗುತ್ತವೆ. ವಿವಾಹ ಜೀವನದಲ್ಲಿ ಸುಖ, ಸಂಪತ್ತು, ಶಾಂತಿ ಲಭಿಸುತ್ತದೆ. ಭವಿಷ್ಯ ಸುಂದರವಾಗುತ್ತದೆ. ಮಹಾಗೌರಿ ದೇವಿ ಶಾಂತಿ ಮತ್ತು ಸೌಮ್ಯತೆಯ ಸಂಕೇತ. ಆಕೆಯ ಕೃಪೆಯಿಂದ ಭಕ್ತರು ಧಾರ್ಮಿಕತೆ, ಪಾವಿತ್ರ್ಯ, ಮೋಕ್ಷವನ್ನ ಪಡೆಯುತ್ತಾರೆ. ಆದ್ದರಿಂದಲೇ ನವರಾತ್ರಿ ಎಂಟನೇ ದಿನ ಮಹಾಗೌರಿ ದೇವಿಯ ಪೂಜೆಯು ವಿಶೇಷ ಮಹತ್ವವನ್ನು ಹೊಂದಿದೆ.